ಸರ್, ಅದೇ ಮ್ಯಾಕ್ಸ್ ಸಿನಿಮಾದ ಸಕ್ಸಸ್ ಮತ್ತೆ ವಿಜಯ್ ಸರ್ ಜೊತೆ ಕೊಲಾಬ್ರೇಟ್ ಮಾಡೋದಕ್ಕೆ ಎಷ್ಟು ಕಾರಣ ಆಯಿತು ಅಂತ?
ಎಷ್ಟು ಕಾರಣ?
ಕಾರಣ ಆಯಿತು ಅಂತ. ಹಾಂ.
ಅಲ್ಲ ಸರ್, ಆ್ಯಕ್ಚುಲಿ ನಾವು ಮ್ಯಾಕ್ಸ್ ಸಿನಿಮಾ ಮಾಡ್ಬೇಕಾದ್ರೆ ಯಾಕೆ ಕೊಲ್ಯಾಬ್ರೇಟ್ ಮಾಡಿದ್ವಿ, ಅದಕ್ಕೆ ಯಾವ ಕಾರಣ ಅಂದರೆ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಅವಾಗ ಒಂದು ಕಾರಣನೂ ಇರಲಿಲ್ಲ ನಾವು ಕೊಲ್ಯಾಬ್ರೇಟ್ ಆಗೋದಕ್ಕೆ when the Max was happening. ಇವಾಗ ಕಾರಣ ಇದೆಯಲ್ಲ, it's a more confident group and more ಏನಂತೀರಿ, we are in comfort zones, we believe each other, and I think that is what is important. First time of course ನೀವು ಹೇಳಿದಾಗ ಏನು ಕಾರಣ ಆಯ್ತು ಎಲ್ಲರನ್ನೂ ಬಿಟ್ಟು ಈ ಕಡೆ ಅನ್ನೋದಕ್ಕೆ, I think they have all proved. And more than anything, ಇವಾಗ ನೀವೇ ಹೇಳಿದ್ರಿ ಮ್ಯಾಕ್ಸ್ ಸಿನಿಮಾದಲ್ಲಿ we can already ಇದಿದೆ, ಇವಾಗ we expect that ಅಂದ್ಬಿಟ್ಟು ಅಂತ ನೀವು ಹೇಳಿದ್ರಿ. ಸೊ ಇವಾಗ ನಿಮಗೆ ಆ ಕಾಂಬಿನೇಷನ್ ಇಂದ ಮತ್ತೊಂದು ಸಿನಿಮಾ ಬರಬೇಕಾದ್ರೆ ಬರ್ತಾ ಇದೆ ಅಂತ ಹೇಳಿದಾಗ, don't you think you'll feel happy about it? Yes sir, thanks. Don't you think so?
Correct
More than anything, ಒಂದು ಅಟ್ಮಾಸ್ಫಿಯರಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. So we know how we all each other think actually. So ಇದರಲ್ಲಿ ಹೊಸದಂದ್ರೆ sir Thyagaraj sir and his production house. This is the only thing new in this whole thing. We all have gathered and ನಮಗೆ ವಾಪಸ್ಸು ಸಿನಿಮಾ ಮಾಡ್ತಾ ಇದೀವಿ, ಒಂದು ಎಲ್ಲ ಒಟ್ಟಿಗೆ ಬರ್ತಾ ಇದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ ಇದೆ actually. Very happy for that.
sir. Actually Max cinema ಅಂದರೆ ಒಂದು 12 ಅವರ್ ಡ್ಯೂರೇಷನ್ ಸ್ಟೋರಿ ಅಷ್ಟೇ ಆಗಿತ್ತು. ಅಂದರೆ ನಮಗೆ ಬೇಸಿಕಲಿ ಈಗ ಒಂದೇ ಟೀಮ್ ಅಂತ ಹೇಳಿದಾಗ ವೈಬ್ ಅದೇ ಥರ, ಅಂದರೆ ಜನರಲ್ ಅದೇ ಥರ ಇರ್ಬೋದೇನೋ ಅನ್ನೋ ಥರ ಒಂದು ಥಾಟ್ ಅಷ್ಟೇ.
ಇದೆ ಸರ್, ಇದೆ ಸರ್. ನನಗೆ ಖುಷಿ ಕೊಟ್ಟಿದ್ದು ಮ್ಯಾಕ್ಸ್ ಅಲ್ಲಿ ಖುಷಿ ಕೊಟ್ಟಿದ್ದು ನನಗೆ speed of the film. ಇದರಲ್ಲೂ it is definitely ಆ ಥರ ನಿಮಗೆ 12 ಅವರ್ಸ್ ಫಿಲ್ಮ್ ಏನಲ್ಲ ಇದು, ಪ್ರಾಬಬ್ಲಿ ಲಿಟಲ್ ಮೋರ್ ಅಂತ ಹೇಳಬಲ್ಲೆ. ಬಟ್ ಟೈಮ್ ಲೈನಲ್ಲಿ ಬೀಳಲ್ಲ ಅಂದ್ರೆ ತಪ್ಪಾಗುತ್ತೆ. It will be, but not like Max ಥರ ಅಲ್ಲ. I guess that speed ಬೇಕೇ ಬೇಕು ಈ ಕ್ಯಾರೆಕ್ಟರ್ಸ್ಗೆ ಮಾಡೋದಕ್ಕೆ. ಆ್ಯಂಡ್ ಬಹುಶಃ ನನ್ಗೆ ಗೊತ್ತಿರೋ ಹಾಗೆ ವಿಜಯ್ ಅವರ ಥಿಂಕಿಂಗೇ ಆಗಿದೆ. When he rights, ಅವರು ಬರೆಯುವಾಗ ನೋಡ್ತಾ ಇರ್ತೀನಿ, ಆ್ಯಂಡ್ ಬೇರೆ ಬೇರೆ ಕತೆ ಹೇಳಬೇಕಾದ್ರೂ ಎಲ್ಲದು it is oscillating or within few days. ಇದೇ ಥರ ಕತೆನೇ ಅವ್ರು ಹೇಳಕ್ ಬರ್ತಾರೆ ಯಾವಾಗಲೂ. I think he likes it and probably that's where he expertises and that's he's an expert ಇದೆ.
ಸರ್, ಆ್ಯಕ್ಚುಲಿ ಇವತ್ತಿನ ಜನಗಳ ಅಭಿರುಚಿ ಪ್ರತಿದಿನ ಚೇಂಜ್ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಮ್ಯಾಕ್ಸ್ ಸಕ್ಸಸ್ನಿಂದ ನಿಮಗೆ ಲರ್ನಿಂಗ್ ಅಥವಾ ಅನ್ಲರ್ನಿಂಗ್ ಏನಾಯಿತು ಅಂತ?
ಸೊ ನಾವು ಮಾಡೋ ಸಿನಿಮಾಗಳಿಂದ ನಮಗೆ ರಿಸಲ್ಟಿಂದನೂ ಒಂದ್ಸತಿ ನಮ್ಗೆ ಅರ್ಥ ಆಗೋದೇನೆಂದ್ರೆ, ಓಕೆ, ಈ ಥರ ಇದನ್ನ ಒಪ್ಕೊಂಡ್ರು ಜನ, ಇದನ್ನ ಒಪ್ಕೊಂಡಿಲ್ಲ. ಇದು ಬಿಟ್ಟರೆ I think learning, unlearning happens every minute sir. So but only thing we are ಇವ್ರದ್ದು ಲರ್ನಿಂಗ್ ಇದೆ. ಏನಕ್ಕಂದ್ರೆ ಇವರು ಫಸ್ಟ್ ಕತೆ ಬರ್ಕೊಬೇಕಾದ್ರೆ ಒಂದು ಕತೆ ಬರ್ಕೊಂಬಂದಿದ್ರು. ಆಮೇಲೆ ಚೇಂಜಸ್ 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 ಆಗ್ತಾ ಇತ್ತು. ಎಲ್ಲ ಚೇಂಜಸ್ ಅಂದ್ರೆ ಫಾರ್ the betterment ನಮ್ಮ ಇದಕ್ಕೆ. ನರ್ತಕಿ ಥಿಯೇಟ್ರಿಗೆ ಬರ್ತಾರೆ ಇವರು ಸಿನಿಮಾ ನೋಡೋದಕ್ಕೆ ಮ್ಯಾಕ್ಸ್ ರಿಲೀಸ್ ಆದಾಗ.
ಅವರಿಗೆ ಲೋಕ ಜ್ಞಾನ ಆಯ್ತು ಅವತ್ತು ಅವರಿಗೆ. ಓಹೋ, ನಾವು ಯಾರಿಗೋ ಬರ್ಕೊಂಬಂದ್ವಿ, ಇದು ಕತೆ ಬೇರೆ ಥರ ಇದೆ, ಇಲ್ಲಿ ಆಡಿಯನ್ಸ್ ಇವ್ರನ್ನ ನೋಡೋ ರೀತಿ ಬೇರೆ ಇದೆ. See, I think that is a benefit of thing we have to give it to, because he's not from here. ಅವ್ರ ನಾಣಿ ತನಕ ನನ್ನ ಪರಿಚಯ ಇದೆ, ಅಲ್ಲಿ ಅಲ್ಲಿ ನೋಡಿರೋ ಗ್ಲಿಮ್ಸಸ್ ಇದೆ. But the best part about his learning is he is a quick learner. ಅದು ನೋಡಿದ್ರು ನನ್ಕಿನ್ನ ಹೆಚ್ಚಾಗಿ ಕನ್ನಡ ಜನನ he studied, he travelled actually Max ಟೈಮಲ್ಲಿ ಟು ಮೆನಿ ಮೆನಿ ಸಿಟೀಸ್, ಥಿಯೇಟರ್ಸ್ ಅದೆಲ್ಲ ನೋಡ್ತಾ ಇದ್ರು ಕುತ್ಕೊಂಡು, ಯಾರ್ಯಾರು ಏನು ಮಾಡ್ತಾರೆ, ಹೇಗೆ ಇದನ್ನ how actually ನೋಡೋ ಸಿನಿಮಾ ರೀತಿ ನೋಡೋ ರೀತಿ. ಅದರಿಂದ I think that way he's learn. That's why I told in the beginning interview ಅಲ್ಲಿ ದಟ್ ಈ ಸಲ ಅವ್ರ ಕತೆ ಬರ್ಕೊಂಡ್ ಬರ್ಬೇಕಾದ್ರೆ ಅಷ್ಟು ಚೇಂಜಸ್ ನಮಗೆ ಮಾಡಬೇಕಾಗಿರಲ್ಲ, because he was already prepared. Yeah, there has been that way. And Ajaneesh ಅವರು ಅಷ್ಟೇ, I think his music ಆ ಸಿನಿಮಾ ಮಾಡಬೇಕಾದ್ರೆ I think there was a wonderful understanding of the character personality. ಈ ಸಲ ಒಂದು 10 ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ. So I think that way, as I told you, ಇದೇ ಥರ ಟೀಮ್ ವರ್ಕ್ ಮಾಡಿದಾಗ it makes life little easy.